ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಮಂಗಳವಾರ, ಟೈಮ್ ಬಂದು ಆಲ್ರೆಡಿ 3 ಗಂಟೆ 3:30 ಆಗ್ತಾ ಇದೆ. ಮಧ್ಯಾಹ್ನದಿಂದ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ಒಂದು ಮದುವೆಗೆ ಹೋಗೋದು ಕೂಡ ಇದೆ ಸಂಜೆ, ಹಂಗಾಗಿ ತಲೆಗೆ ಸ್ನಾನ ಮಾಡಿದ್ದೀನಿ. ಇನ್ನೂ ಬಹಳಷ್ಟು ಕೆಲಸ ಇದೆ ನೋಡಿ. ನೈಲ್ಸ್ ಎಲ್ಲ ಕಟ್ ಮಾಡಬೇಕು, ನೈಲ್ ಪಾಲಿಶ್ ಏನು ಹಾಕೊಂಡಿಲ್ಲ. ಸೈಜ್ ಏನೋ ತಂದಿದ್ದಾರೆ, ಅದು ಸೌಂಡು. ಇನ್ನು ಬಟ್ಟೆಗಳು ಒಣಹಾಕ್ಬೇಕು. ಕೆಲಸ ಎಷ್ಟಕ್ಕೆ ಬಂದಿದೆ ಅಂತ ತೋರಿಸ್ತೀನಿ. ಬಟ್ಟೆಗಳು ಒಣಗಾಕ್ಬೇಕು, ಬಟ್ಟೆ ಎತ್ಕೊ ಬರಬೇಕು, ಫಂಕ್ಷನಿಗೆ ರೆಡಿ ಆಗಬೇಕು, ಬಹಳಷ್ಟು ಕೆಲಸ ಇದೆ. ಯಾರ್ದು ಮದುವೆ ಅಂತ ಅಂದರೆ ಗೃಹ ನನ್ನ ಗಟ್ಟಿ ಲೇಔಟ್ ಇದೆಯಲ್ಲ, ಅಲ್ಲಿ ನಮ್ಮ ಪಕ್ಕದ ಮನೆ ಆಂಟಿಯವ್ರ ಮಗಂದು ಮದುವೆ ಇದೆ. ಒಂದು ತಿಂಗಳು ಮುಂಚೆನೇ ಹೇಳೋಗಿದ್ರು, ಮರ್ತು ಬಿಟ್ಟಿದ್ದೆ. ನೆನ್ನೆ ಫ್ರೆಂಡ್ ಕೇಳಿ ಕನ್ಫರ್ಮ್ ಮಾಡಿಕೊಂಡು ಇವತ್ತು ಫೈನಲಾಗಿ ಮದುವೆಗೆ ಹೋಗ್ತಾ ಇದ್ದೀನಿ. ಮದುವೆಗೆ ಹೇಗೆ ರೆಡಿ ಆಗ್ತೀನಿ ಹೇಗೆ ಅಂತ ಎಲ್ಲನೂ ತೋರಿಸ್ತೀನಿ. ಸ್ಯಾರಿ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ, ಯಾವ್ದು ಹಾಕ್ಕೊಳ್ಳೋದು ಏನು ಅಂತ. ಇವಾಗ ಬನ್ನಿ, ನೀರು ಬೇರೆ ಬಿಟ್ಟಿದ್ದಾರೆ, ಅದನ್ನು ಕೂಡ ಸೊಂಪಿಗೆ ನೀರು ಪೈಪ್ ಹಾಕಿ ಬರೋಣ. ಸುಜಿತ್ತು ಮಲಗಿದ್ದಾನೆ ಸ್ಕೂಲಿಂದ ಬಂದು. ನಮ್ಮ ಮನೆಯವರು ಊಟ ಮಾಡಿ ಅವರು ಪಾಚಿ. ಇವತ್ತು ಸ್ನೇಹಿತರೆ ಚಿಕ್ಕದೊಂದು ಬ್ಲಾಗ್ ಆಗಿರುತ್ತೆ. ಇವತ್ತು ಇಷ್ಟೇ ನಾನು ವಿಡಿಯೋ ತೊಗೊಳೋದಕ್ಕಾಗಿದ್ದು. ಇವಾಗ ಪಿಲ್ಲರೆಲ್ಲ ಹಾಕಿದ್ದಾರೆ ಇದಕ್ಕೆ. ನಾಳೆ I think ಇಲ್ಲ, ಇದು ಬಂದು ನಾನು ನಿಮಗೆ ಮಂಗಳವಾರ ತೋರಿಸ್ತಾ ಇರೋದು. ಇದ್ರದ್ದು ಒಂದು ಕಾಂಕ್ರೀಟ್ ಕೆಲಸ ಎಲ್ಲ ನಾಳೆ ಬುಧವಾರ ಹಾಕ್ತಾರೆ. ಬುಧವಾರ ಬೆಳಗ್ಗೆನೇ ಗ್ಯಾಂಗ್ನವ್ರು ಬಂದು ಸ್ಟಾರ್ಟ್ ಮಾಡ್ತಾರೆ. ನಿಮಗೆ ತೋರಿಸ್ತೀನಿ ಅದನ್ನು ಕೂಡ. ಮಧ್ಯಾಹ್ನ ಅಂದರೆ ಮಧ್ಯಾಹ್ನ ಆಗಿದೆ ಅಲ್ವಾ, ನೀರು ಬಿಟ್ಟಿದ್ರು ಮುನ್ಸಿಪಲ್ ನೀರು, ಅದನ್ನೆಲ್ಲ ಸೊಂಪಕ್ಕೆ ಪೈಪೆಲ್ಲ ಹಾಕಿ ನಿಮಗೆ ಇದು ಎಷ್ಟಕ್ಕೆ ಬಂದಿದೆ ಕೆಲಸ ಅಂತ ತೋರಿಸ್ತಾ ಇದ್ದೀನಿ. ಸದ್ಯ ಏನು ಮಳೆ ಇಲ್ಲ, ಮಳೆ ಸ್ವಲ್ಪ ತೆಗೆದಿದೆ ಇವಾಗ. ಇಲ್ಲೆಲ್ಲ ಸ್ವಲ್ಪ ಓಡಾಡಿಕೊಂಡು ಸ್ವಲ್ಪ ಏನು ಅಂತಂದರೆ ಇವಾಗ ಕೆಲಸ ಹಿಡ್ದಿರೋದ್ರಿಂದ ಸಿಮೆಂಟು ಧೂಳು ಇದೆಲ್ಲ ತುಂಬಾ ಮನೆ ಧೂಳಾಗ್ತಾಯಿದೆ. ಮೊದಲೇ ಸ್ವಲ್ಪ ಧೂಳಾದರೆ ಯಾವಾಗಲೂ ಒರೆಸ್ತಾ ಇದ್ದೆ, ಇವಾಗಿರುವಾದ್ರೂ ಕೆಲಸ ಜಾಸ್ತಿನೇ ಆಗಿಬಿಟ್ಟಿದೆ. ಒಂದು ಸೆಕೆಂಡ್ ಕೂತ್ಕೊಳ್ಳೋಕೆ ಟೈಮ್ ಇಲ್ಲ, ಮತ್ತು ಓಡಾಟನೇ ಆಗಿದೆ. ಫಂಕ್ಷನ್ಗಳು, ಮದುವೆ, ಬರೀ ಇದೇನೇ ಆಗಿದೆ.
ಇದು ನೋಡಿ ಪೈಪೆಲ್ಲ ಹಾಕಿ ಏನು ಮಾಡೋದಕ್ಕಾಗೋದಿಲ್ಲ. ಬಿಲ್ಡಿಂಗ್ ಎಲ್ಲ ಮುಗಿಯೋವರೆಗೂ ಹೀಗೇ ಧೂಳು ಮತ್ತು ಏನು ಮನೆಯ ಮುಂಭಾಗನೇ ಕೆಲಸ ಇರೋದ್ರಿಂದ ವಸ್ತುಗಳೆಲ್ಲ ಅಲ್ಲೊಂದು ಇಲ್ಲೊಂದು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರುತ್ತೆ. ಏನು ಮಾಡೋದಕ್ಕಾಗೋದಿಲ್ಲ. ಇಂಪಾರ್ಟೆಂಟ್ ಏನು ಅಂತಂದರೆ ಬಿಲ್ಡಿಂಗ್ ರೆಡಿ ಆಗಬೇಕಲ್ವ, ಹಾಗಾಗಿ ಅವ್ರಿಗೆ ಕುಡಿಯೋದಕ್ಕೆಲ್ಲ ಒಳಗಡೆ ಫಿಲ್ಟ್ರಿಂದ ನೀರು ಹಿಡ್ಕೊಂಡು ಕೊಟ್ಟಿದ್ದೆ. ಅದು ಮತ್ತು ಬಿಂದಿಗೆ ಎಲ್ಲ ತೊಗೊಂಬಂದು ವಾಶ್ ಮಾಡಿ ಮತ್ತೆ ಅವ್ರಿಗೆ ಕೊಡಬೇಕು. ಪ್ರತಿನಿತ್ಯನೂ ಅವ್ರಿಗೆ ಕುಡಿಯೋದಕ್ಕೆ ನೀರು ಬಿಂದಿಗೆ ಎಲ್ಲ ವಾಶ್ ಮಾಡಿ ಮತ್ತು ಗ್ಲಾಸೆಲ್ಲ ವಾಶ್ ಮಾಡಿ ನಾನೇ ನೀರು ತುಂಬಿಸ್ಕೊಡ್ತೀನಿ ಕುಡಿಯೋದಕ್ಕೆ. ಇವಾಗ ಬೇಗನೆ ಕಸ ಗುಡಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ 4 ಗಂಟೆ ಮೇಲೇ ಬಾಗಿಲು ಕಸ ಗುಡಿಸೋದು. ಈ ಮದುವೆ ಫಂಕ್ಷನಿಗೆ ರೆಡಿ ಆಗಬೇಕಲ್ವ, ಹಾಗಾಗಿ ಸ್ವಲ್ಪ ಬೇಗ ಬೇಗ ಎಲ್ಲ ಕೆಲಸ ಎಲ್ಲ ಮುಗಿದು ರೆಡಿ ಆಗೋಣ ಅಂತ ಅಂದ್ಕೊಂಡು ಸುಮಾರು ಜನ ಫ್ರೆಂಡ್ಸ್ಗಳು ಕೂಡ ಬರ್ತಿದ್ದಾರೆ. ಬಟ್ ನಾನಲ್ಲಿ ವೀಡಿಯೋ ತೊಗೊಳೋದಕ್ಕಾಗಲಿಲ್ಲ, ಯಾಕೆಂದರೆ ಎಷ್ಟು ರಶ್ ಇತ್ತು ಅಂತಂದರೆ ಕಾಲಿಡೋಕ್ಕೆ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು ಮದುವೆನಲ್ಲಿ, ಅಷ್ಟು ಜನ. ಸುಜಿತ್ ಕೂಡ ನನ್ನ ಜೊತೆ ಬಂದಿದ್ದ. ಬಟ್ ಹೇಳ್ಬೇಕು ಅಂದರೆ ಮದುವೆ ಫಂಕ್ಷನ್ಗಳಲ್ಲಿ ನಾನು ಊಟಕ್ಕೆ ಹೋಗಲ್ಲ. ರಶ್ ಇತ್ತು ಅಂದರೆ ಖಂಡಿತ ಊಟಕ್ಕೆ ಆಸೆನೇ ಬೀಳಕ್ಕೆ ಹೋಗಲ್ಲ, ಬಂದ್ಬಿಡ್ತೀನಿ ವಾಪಸ್ಸು. ಸುಮಾರಷ್ಟು ಆಲ್ಮೋಸ್ಟ್ ಹಾಗೆ ಬಂದಿರೋದು ಉಂಟು. ರಶ್ ಇದ್ದರೆ ಹೋಗಲ್ಲ ನಾನು, ಯಾವುದೇ ಫಂಕ್ಷನಲ್ಲಿ ಊಟಕ್ಕೆ ಹೋಗಲ್ಲ. ಬಟ್ ಫಂಕ್ಷನ್ ಅಟೆಂಡ್ ಮಾಡ್ಬೇಕು, ಅಟೆಂಡ್ ಮಾಡ್ತೀನಿ. ಸುಜಿತ್ ಏನಾರು ಕರ್ಕೊಂಡು ಹೋದರೆ ಅವನು ಈ ಬಾಳೆ ಎಲೆ ಊಟಕ್ಕೆ ಆಸೆ ಬಿಟ್ಬಿಡ್ತಾನೆ. ಅವನು ಆಸೆ ಪಡ್ತಾನೆ ಬಾಳೆ ಎಲೆ ಊಟ ಮಾಡೋಕ್ಕೆ. ಮಮ್ಮಿ ಊಟ ಮಮ್ಮಿ ಊಟ ಅಂತಿದ್ದ. ಹಾಗಾಗಿ ಅವ್ನು ಕರ್ಕೊಂಡು ಹೋದರೆ ಮಾತ್ರ ಊಟಕ್ಕೆ ಕರ್ಕೊಂಡು ಹೋಗ್ತೀನಿ. ನೋಡಿ ಇವಾಗ ಈ ನೈಲ್ ಪಾಲಿಶ್ ಹಾಕೊಳ್ಳೋಕ್ಕೂ ಟೈಮ್ ಇಲ್ಲ, ಎಷ್ಟು ಬ್ಯುಸಿ ಆಗಿಬಿಟ್ನಪ್ಪ ಲೈಫ್ನಲ್ಲಿ ಅಂತ ಅನ್ನಿಸ್ತಾ ಇದೆ. ಇವಾಗ ನೈಲ್ ಪಾಲಿಶ್ ಎಲ್ಲ ಹಾಕ್ಕೊಂಡು ಮತ್ತು ಆಮೇಲೆ ಸ್ಯಾರಿ ಉಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಇದನ್ನೆಲ್ಲ ತಣ್ಣಗಾಗಲಿ ಅಂತ ಇದಾದಮೇಲೆ ಸ್ಯಾರಿ ವೇರ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಟು ಬಂದಿದ್ದೀನಿ. ನಂತರ ನಾನು ಸಂಜೆ 7:30 ಹಂಗೆ ಹೋಗೋಣ, ಆಟೋದಲ್ಲಿ ಹೋಗಿ ಬಾ ಹೇಳ್ತೀನಿ ಆಟೋಗೆ ಅಂತಂದರು ನಮ್ಮ ಮನೆಯವರು. ಸರಿ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಏನು ಬರ್ತಾಯಿಲ್ಲ, ಸುಜಿತ್ ನಾನು ಇಬ್ಬರೇ. ನೋಡಿ ಸ್ಯಾರಿನ ಇದನ್ನು ಎತ್ತಿಟ್ಟಿದ್ದೀನಿ. ಇದು ಆಲ್ಮೋಸ್ಟ್ 2 ವರ್ಷ ಆಗಿದೆ ಉಟ್ಟು, ಅಂದರೆ ಒಂದೇ ಸಲ ಉಟ್ಟಿರೋದು. ಅಮ್ಮನ ಮನೆ ಗೃಹ ಪ್ರವೇಶಕ್ಕೆ ಈ ಸ್ಯಾರಿನ ಅಮ್ಮವರು ಕೊಡಿಸಿದ್ರು, ಹಂಗಾಗಿ ಇಲ್ಲ ನಮ್ಮನೆಯವರೇ ಕೊಡಿಸಿದ್ರು. ಅಮ್ಮವರು ಇದೇ ಥರದ್ದು ಗ್ರೀನ್ ಕೊಡಿಸಿದ್ದಾರೆ. ಇದನ್ನು ನಾನು ಅಮ್ಮವ್ರ ಮನೆ ಗೃಹ ಪ್ರವೇಶಕ್ಕೆ ಉಟ್ಟಿದ್ದೆ. ಅದು ಬಿಟ್ಟರೆ ನಾನು ಉಟ್ಟೇ ಇಲ್ಲ. ಅಮ್ಮವ್ರ ಮನೆ ಗೃಹ ಪ್ರವೇಶ ಆಗಿ 2 ವರ್ಷ ಆಯಿತು. ಗೃಹ ಪ್ರವೇಶದಲ್ಲಿ ಉಟ್ಟಿದ್ದು ಮತ್ತು ನಾನು ಯಾವ ಫಂಕ್ಷನ್ಗೂ ವೇರ್ ಮಾಡಿಲ್ಲ. ಸುಮ್ಮನೆ ಎಂತಕ್ಕೆ ಇಟ್ಕೊಂಡು ಅಂತ ಹೇಳ್ಬಿಟ್ಟು ಇದನ್ನೇ ವೇರ್ ಮಾಡೋಣ ಇವತ್ತು ಮದುವೆ ಅಲ್ವಾ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಕೊಂಡೆ. ಈ ಬ್ಲೌಸ್ ಅಂತೂ ಎಷ್ಟು ಹೆವಿ ಇದೆ ಅಂತ ಅಂದರೆ ಹಾಕ್ಕೊಂಡ್ರೆ ಅದು ಭುಜದ ಮೇಲೆ ನಿಲ್ತಾನೆ ಇಲ್ಲ. ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ನಾನೇ ಸಣ್ಣ ಆಗಿದ್ದೀನೋ ಅಥವಾ ಹೆವಿ ಇರೋದಕ್ಕೆ ಬೀಳ್ತಾ ಇದೆಯೋ ಗೊತ್ತಿಲ್ಲ. ಹಾಗಾಗಿ ತುಂಬ ಅಂದರೆ ತುಂಬ ಹೆವಿ ಈ ಬ್ಲೌಸು. ಇದನ್ನು ವರ್ಕ್ ಮಾಡಿಕೊಟ್ಟಿದ್ದು ನಾನು ಆಲ್ರೆಡಿ ನನ್ನ ವೀಡಿಯೋನಲ್ಲಿ ಶೇರ್ ಮಾಡಿದ್ದೀನಿ ನಿಮಗೆ. ಅವ್ರ ಹತ್ರನೇ ನಾನು, ಮುಸ್ಲಿಮ್ಸ್ ಒಬ್ಬರಿದ್ದಾರೆ, ಅವ್ರು ತುಂಬ ಚೆನ್ನಾಗಿ ವರ್ಕ್ ಮಾಡಿ ಬ್ಲೌಸು ಅವರೇ ಸ್ಟಿಚ್ ಮಾಡಿಸ್ಕೊಡ್ತಾರೆ. ತುಂಬ ಚೆನ್ನಾಗಿ ವರ್ಕು ನನಗೆ ಅವರೇ ಕಂಫರ್ಟಬಲಾಗಿ ಬ್ಲೌಸ್ಗಳು ಸ್ಟಿಚ್ ಮಾಡಿ ವರ್ಕ್ ಮಾಡಿಕೊಡೋದು. ನೋಡಿ ಸ್ಯಾರಿ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ಈ ಥರ ರೆಡಿಯಾಗಿದ್ದೀನಿ. ಮತ್ತು ಫೌಂಡೇಶನ್ನು ಅಪ್ಲೈ ಮಾಡಿದ್ದೀನಿ. ಅದ್ರ ಜೊತೆಗೆ ಕಾಂಪ್ಯಾಕ್ಟ್ ಪೌಡ್ರನ್ನ ಹಾಕಿ ಸಿಂಪಲ್ಲಾಗಿ ರೆಡಿಯಾಗಿ ಹೋಗ್ತೀನಿ. ಹೇಳಿದ್ನಲ್ಲ, ನಮ್ಮನೇಲಿ ಪರ್ಸ್ನಲ್ಲು ಫಂಕ್ಷನ್ ಇದ್ದರೆ ಮಾತ್ರ ಗೋಲ್ಡ್ನ ಜಾಸ್ತಿ ಹಾಕ್ತೀನಿ. ಇಲ್ಲ ಅಂತಂದರೆ ಮಾಂಗಲ್ಯ ಸರ ಇರುತ್ತಲ್ಲ, ಅದರಲ್ಲೇ ಹೊರಟ್ಬಿಡ್ತೀನಿ. ಇಲ್ಲ ಅಂದರೆ ಯಾವ್ದಾದ್ರು ಒಂದು ಸಿಂಪಲ್ ನೆಕ್ಲೆಸ್ ಹಾಕ್ಕೊಂಡು ಹೋಗ್ತೀನಿ. ತುಂಬ ಹೆವಿಯಾಗೆಲ್ಲ ನನಗೆ ಹಾಕ್ಕೊಳಕ್ಕೆ ಇಷ್ಟ ಆಗಲ್ಲ, ಯಾಕೆ ಅಂತ ನಂಗೆ ಗೊತ್ತಿಲ್ಲ. ಒಬ್ಬೊಬ್ರನ್ನ ನೋಡ್ತೀನಿ, ಅಕ್ಕಪಕ್ಕದ ಮನೆಯವ್ರ ಫಂಕ್ಷನ್ಗೆಲ್ಲ ಹೆಂಗೆ ರೆಡಿಯಾಗಿ ಬಂದಿರ್ತಾರೆ ಅಂದರೆ ಜಿಗಿ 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 ಅಂತ ರೆಡಿಯಾಗಿ ಬಂದಿರ್ತಾರೆ. ನಾನು ಅವ್ರು ನೋಡಿ ಬಟ್ ಅದು ತಪ್ಪೋ ಸರಿನೋ ನಂಗೆ ಗೊತ್ತಿಲ್ಲ, ಅವ್ರವ್ರ ಮನೋಭಾವ ಅವ್ರದ್ದು. ಬಟ್ ನನಗದು ಇಷ್ಟ ಆಗೋದಿಲ್ಲ. ಅಂದರೆ ಬೇರೆಯವ್ರ ಫಂಕ್ಷನ್ಗೆ, ಅಕ್ಕಪಕ್ಕದವರು ಪರಿಚಯಸ್ಥರು ಫಂಕ್ಷನ್ಗಳಿಗೆಲ್ಲ ಜಿಗಿ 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 ಅಂತ ರೆಡಿಯಾಗಿ ಹೋಗೋಕ್ಕೆ ಖಂಡಿತ ನಂಗೆ ಇಷ್ಟ ಆಗಲ್ಲ. ಸಿಂಪಲಾಗಿ ಹೋಗಬೇಕು. ಎಷ್ಟೇ ಇದ್ರೂ ಅಷ್ಟೇ ನಾನು ಸಿಂಪಲ್ ಸಿಂಪಲ್ಲಾಗಿ, ನೀವು ನೋಡ್ತಾ ಇರ್ತೀರ, ನನ್ನ ವೀಡಿಯೋಗಳನ್ನ ನೋಡಿರ್ತೀರ, ಯಾವತ್ತೂ ಅಷ್ಟಷ್ಟು ಒಡವೆಗಳನ್ನ ಹಾಕ್ಕೊಂಡು ನಾನು ಹೋಗೇ ಇಲ್ಲ. ಯಾವುದಾದ್ರೂ ಒಂದು ಸಿಂಪಲಾಗಿ ಒಂದು ನೆಕ್ಕಿಗೆ ಒಂದು ಚೈನು ಏನಾದರೂ ಹಾಕ್ಕೊಂಡು ಹೊರಡ್ತೀನಿ ಅಷ್ಟೇ. ಬಟ್ ಇದೆ ಅಂತ ನಾನು ತೋರಿಸ್ಕೋಬೇಕು ಅನ್ನೋ ಮನೋಭಾವನೆ ನನಗಿಲ್ಲ. ಹಾಕ್ಕೊಂಡೆಲ್ಲ ತೋರಿಸ್ಬೇಕು, ನಮಗಿದೆ ಇಷ್ಟಿದೆ ಅಂತ ತೋರಿಸ್ಕೋಬೇಕು ಅನ್ನೋದಿಲ್ಲ. ನಾನು ಇಷ್ಟೇ ಹಾಕಿರೋದು. ನೋಡಿರಿ, ಈ ನೆಕ್ಲೆಸ್ ಬಂದು ನಾನು ನಿಮಗೆ ತೋರಿಸಿಲ್ಲ ಅನಿಸುತ್ತೆ, ಬೇರೆ ಮಾಡಿಲ್ಲ ನಿಮಗೆ ತೋರ್ಸೋಕ್ಕೆ. ಎಲ್ಲ ಲಾಕರಲ್ಲಿ ಇರುತ್ತಲ್ವ. ಇದು ಯಾಕೋ ತುಂಬ ದಿನಗಳಿಂದ ಹಾಕಿರಲಿಲ್ಲ, ನೋಡೋಣ. ಇದು ಕಾಸಿನ ಚೈನ್ಗೆ ಮಾಡಿಸ್ಕೊಂಡಂಥ ಸಟ್ಟು, ಅಂದರೆ ಮುಂಚೆನೇ ನಾನು ತೊಗೊಂಡಿದ್ದೀನಿ. ಅಂದರೆ ಈ ನೆಕ್ಲೆಸ್ ಬಂದು ನಮ್ಮ ಮನೆಯವರು ನನಗೆ ಸುಜಿತ್ ಸೀಮಂತದಲ್ಲಿ ಮಾಡಿಸ್ಕೊಟ್ಟಂಥದ್ದು ನೆಕ್ಲೆಸ್ ಇದು, ಸಿಂಪಲ್ಲಾಗಿ. ಮತ್ತು ಮದುವೆಗೆ ಹೊರಟೆ ನೋಡಿ, ಬಾವಿ ಮನೆ ಚೌಟ್ರಿಲಿ ಗುಬ್ಬಿನಲ್ಲಿ ಮದುವೆ ಇದ್ದಿದ್ದು. ಸಿಂಪಲಾಗಿ ಈ ಥರ ಬಾಯಿಯಲ್ಲಿ ಮತ್ತು ಒಂದು ನೆಕ್ಲೆಸ್ ಹಾಕ್ಕೊಂಡು ಹೋದೆ. ಹೇಗೆ ಕಾಣಿಸ್ತಾ ಇದೆ ನಾನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಫುಲ್ಲು ರಶ್ ಇದ್ದಿದ್ದರಿಂದ ನೋಡಿ, ಇವರು ನನ್ನ ಫ್ರೆಂಡು ರೂಪಾ ಅಂತ ಅಲ್ಲೇ ಗಟ್ಟಿನ ಲೇಔಟ್ನಲ್ಲಿ ಇರೋದು. ಇವರು CT ಸ್ಕೂಲ್ನಲ್ಲಿ ವರ್ಕ್ ಮಾಡ್ತಾರೆ ಇವರು. ಜೊತೆಗೆ ಹೋಗಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಊಟ ತಿಂದಿದ್ದೇ ಒಂದು ಅದ್ಭುತ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ನಾನು ಆ ರಶಲ್ಲಿ ಖಂಡಿತ ಹೋಗಲ್ಲ. ಸುಜಿತ್ಗೋಸ್ಕರ ಕರ್ಕೊಂಡೋಗಿ 9:30ವರೆಗೂ ನಿಂತ್ಕೊಂಡು ವೆಯ್ಟ್ ಮಾಡಿ ಊಟ ಮಾಡಿಸಿ ಕರ್ಕೊಂಬಂದೆ. ಫೈನಲಿ ಮನೆಗೆ ಬರೋ ಅಷ್ಟರಲ್ಲಿ ಒಂದು 9:35 ಹಿಂಗಾಗಿತ್ತು ಅನಿಸುತ್ತೆ. ಆಟೋದಲ್ಲಿ ಬಂದ್ವಿ. ಇದೇ ನನ್ನ ಮದುವೆ ಫಂಕ್ಷನ್ ಮುಗೀತು ಸಿಂಪಲ್ಲಾಗಿ. ಇವಾಗ ಬೆಳಗ್ಗೆ ಬುಧವಾರ ಇಲ್ಲಿ ಕೆಲಸ ನಡೀತಾ ಇದೆ, ಕಾಂಕ್ರೀಟ್ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು 7 ಗಂಟೆಗೆ ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ. ಕೆಲಸ ನಡೀತಾ ಇದೆ ನೋಡಿ, ತೋರಿಸ್ತಾ ಇದ್ದೀನಿ ಸಿಂಪಲಾಗಿ. ಯಾಕೆಂದರೆ ಒಳಗಡೆ ನನಗೂ ಕೆಲಸ ವಿಪರೀತ ಇದ್ದಿದ್ದರಿಂದ ಈ ಪೂರ್ತಿ ಎಲ್ಲ ನಾನು ತೋರ್ಸೋದಕ್ಕಾಗ್ತಾಯಿಲ್ಲ. ಸುಜಿತ್ ನೋಡ್ತಾ ಇರಿ, ಸುಜಿತ್ ಅಂತೂ ಯಪ್ಪ ಒಳಗಡೆನೇ ಬರ್ತಾಯಿಲ್ಲ, ಅವನು ತಿಂಡಿ ತಿನ್ನೋಕ್ಕೂ ಬರ್ತಾಯಿಲ್ಲ, ಸ್ಕೂಲ್ಗೂ ಹೋಗಲ್ಲ ಅಂತಾನೆ. ಅದು ಮಿಕ್ಸರು ನೋಡೋಕ್ಕೆ ಅವನಿಗೆ ಖುಷಿ, ವೆಹಿಕಲ್ಲು ಟಿಪ್ಪರ್ ಲಾರಿಗಳು ಇದೆಲ್ಲ ಬರ್ತಾವಲ್ಲ, ನೋಡೋಕ್ಕೆ ಅವನಿಗೆ ಖುಷಿ. ಇಲ್ಲೇ ಕುಂತ್ಬಿಟ್ಟಿದ್ದಾನೆ. ಇನ್ನು ತಿಂಡಿ ಬಂದು ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ದೆ, ಅದನ್ನು ತೊಗೊಂಬಂದು ಅವ್ರ ಪಪ್ಪ ತಿನ್ಸೋಕೆ ಹೋದರೆ ತಿನ್ನಲಿಲ್ಲ. ಒಳಗಡೆ ಕರೆದು ಹಠ ಮಾಡಿ ನಾನು ಬೇಡ ಅಂತ ಬಾಯಲ್ಲಿರೋದು ಉಗ್ದೋಗಿದ್ದ. ಮತ್ತು ಅವ್ರ ಪಪ್ಪನ ಕೈಲಿ ಏಟು ಬೀಳುತ್ತೀನ ಅಂತ ಹೇಳ್ಬಿಟ್ಟು ನಾನೇ ಕರ್ಕೊಂಬಂದು ಇಲ್ಲೇ ತಿನ್ನಿಸ್ಬಿಟ್ಟು ನಂತರ ಹೋದೆ. ಬೆಳಗ್ಗೆಯಿಂದ ಎಷ್ಟು ಕೆಲಸ ಅಂದರೆ ಹೇಳ್ತಿದ್ದೀನಲ್ಲ, ಗುಡಿಸೋದು ಒರೆಸೋದೇ ನನಗೆ ಧೂಳಾಗ್ಬಿಟ್ರೆ ಆಗಲ್ಲ, ಮನೆ ಒಂಥರ ಇರಿಟೇಟ್ ಆಗ್ತಾ ಇರುತ್ತೆ. ಸದಾ ನೀಟಾಗಿರುತ್ತಲ್ವ, ಹಾಗಾಗಿ ಒರ್ಸೋದು ಗುಡ್ಸೋದೇ ಕೆಲಸ ನನಗೆ. ನೋಡಿ, ಬೆಳಗ್ಗೆ ಎದ್ದಾಗಿಂದ ಸುಮ್ಮನೆ ಫೇಸ್ ವಾಶ್ ಮಾಡ್ಕೊಂಬಂದಿರೋದಷ್ಟೇ. ಮುಖಕ್ಕೊಂದು ಕ್ರೀಮ್ ಹಚ್ಕೊಳ್ಳೋಕ್ಕೂ ಮಾಯ್ಶ್ಚರೈಸರ್ ಕ್ರೀಮ್ ಹಚ್ಚೋದಕ್ಕೂ ನಂಗೆ ಟೈಮಿಲ್ಲ. ಎದ್ದಿದ ತಕ್ಷಣ ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಫೇಸ್ ವಾಶ್ ಮಾಡಿದ ತಕ್ಷಣ ಒಂದು ಯಾವುದಾದ್ರೂ ಕ್ರೀಮ್ ಹಚ್ತೀನಿ. ಯಾಕೆಂದರೆ ಯಾವತ್ತೂ ಅಷ್ಟೇ ಫೇಸ್ ವಾಶ್ ಮಾಡಿದ ನಂತರ ನಮ್ಮ ಮುಖನ ಡ್ರೈ ಬಿಡಬಾರ್ದು. ಒಂದು 11 ಗಂಟೆಗೆಲ್ಲ ಕಾಂಕ್ರೀಟ್ ಹಾಕಿದ್ದೆಲ್ಲ ಮುಗೀತು. ಅಂದರೆ ಏಂತಕ್ಕೆ ಅಂದರೆ ಬೆಡ್ಡಿಂಗಿಗೆ ಹಾಕ್ತಾಯಿದ್ದಾರೆ, ಮುಗೀತು. ಮತ್ತು ಅದನ್ನೆಲ್ಲ ಎತ್ತಿಡಿಸಿ ಎಲ್ಲ ಒಂದು ಸಲ ಕ್ಲೀನ್ ಮಾಡಿ ಮತ್ತು ಎಲ್ಲ ಲಾಕ್ ಮಾಡಿ ಹೊರಡೋ ಅಷ್ಟರಲ್ಲಿ 11:30 ಆಯಿತು. ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ಕಲ್ಲೂರಿಗೆ ಹೋಗ್ತಾ ಇದ್ದೀನಿ. ಮತ್ತು ಸ್ವಲ್ಪ ಒಂದೆರಡು ಬಾಗಣಕ್ಕೆ ಸೀರೆ ತರಬೇಕಿತ್ತು, ಜೊತೆಗೆ ನಾನು ಒಂದು ತೊಗೋಬೇಕಿತ್ತು. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ನನ್ನ ಫ್ರೆಂಡ್ ಬರ್ತೀನಿ ಅಂತ ಹೇಳಿದರು. ಅವ್ರ ಸಲುವಾಗಿ ನಾನು ಹೊರಟೆ ಇವತ್ತು. ಇಲ್ಲಾಂದರೆ ನಾನು ಸಾರಿ ಹೇಳೋದು ಮರ್ತ್ಬಿಟ್ಟೆ. NS ಸಿಲ್ಕ್ನಲ್ಲಿ ಮೊನ್ನೆ ನಾನು ಸ್ಯಾರೀಸ್ನ ತೊಗೊಂಬಂದಿದ್ದೆ. ಮೊನ್ನೆ ರೋಹಿತ್ಗೆ ಬಟ್ಟೆ ತರಕ್ಕೆ ಹೋದಾಗ ನಾನು ನಿಮಗೆ ತೋರಿಸ್ಲಿಲ್ಲ, ಯಾಕೆಂದರೆ ಸಂಜೆ ಹೋಗಿದ್ದು ನಾನು 6 ಗಂಟೆ ಆಗೋಗಿತ್ತು. ಅಲ್ಲಿ ಯಾವುದೇ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಫುಲ್ ರಶ್ ಇದ್ದಿದ್ದರಿಂದ. ನೆಕ್ಸ್ಟ್ ವೀಡಿಯೋಗಳಲ್ಲಿ ಗೌರಿ ಹಬ್ಬಕ್ಕೆ ಅಣ್ಣ ಯಾವ ಸ್ಯಾರಿ ಕೊಡಿಸಿದ್ದಾರೆ, ಮತ್ತು ಅಪ್ಪ ಅಮ್ಮ ಯಾವ ಸ್ಯಾರಿ ಕೊಡಿಸಿದ್ದಾರೆ, ಮತ್ತು ನಮ್ಮನೆಯವ್ರು ಯಾವ ಸ್ಯಾರಿ ಕೊಡಿಸಿದ್ದಾರೆ ಅಂತ ಹೇಳ್ತೀನಿ ನಿಮಗೆ. ಇಲ್ಲಿ ಹೋಗ್ತಾ ಇರೋದು ನಾನು ಫೈನಲಾಗಿ ಅಲ್ಲೇ ತೊಗೋತಾ ಇದ್ದೆ, ಬಟ್ ಅವರು ಹೊರಟಾದ್ಮೇಲೆ ಏನೋ ಕೆಲಸ ಇದೆ ಅಂತ ಆ ಥರ ಹೇಳಿದರು. ಮತ್ತಿನ್ನೇನು ಹೊರಟು ಬಿಟ್ಟಿದ್ದೀವಿ ಅಂತ. ನಮ್ಮ ತಂಗಿ ಯಜಮಾನ್ರಿಗೆ ಸ್ವಲ್ಪ ಹುಷಾರಿರಲಿಲ್ಲ. ಲಾಸ್ಟ್ ಟೈಮ್ ನಾನು ವೀಡಿಯೋನಲ್ಲಿ ಹೇಳಿದ್ದೆ, ಅವ್ರಿಗೆ ಸ್ವಲ್ಪ ಆಪ್ರೇಷನ್ ಆಗಿದೆ. ಅವ್ರು ನೋಡ್ಕೊಂಬರಕ್ಕೆ ತುಮಕೂರಿಗೆ ಹೋಗಿದ್ವಿ. ಆವಾಗ ರೋಹಿತ್ಗೆ ಸುಜಿತ್ಗೆ ಬಟ್ಟೆ ಕೊಡಿಸಿದ್ದು. ನಂತರ ಮನೆಗೆ ಕರ್ಕೊಂಡು ಹೋಗಿದ್ದಾರೆ. ಅಮ್ಮ ಸ್ವಲ್ಪ ನಾಟಿ ಬಟ್ಟೆ ಇದೆ, ಆ ಕಡೆನೇ ಹೋಗ್ತೀರಾ, ಹೆಂಗೋ ಕೊಟ್ಟು ಬರ್ರಿ ಅಂತಂದರು. ಹಾಗಾಗಿ ಅಲ್ಲೋಗಿ ತಂಗಿ ಮನೇಲೂ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆಂದರೆ ಸ್ವಲ್ಪ ಅಲ್ಲಿ ಕಲ್ಲೂರ್ಗೆ ಹೋದಾಗ ಮನೆಯವ್ರು ಯಾಕೋ ಕೂತ್ಕೊಳ್ಳೋಕ್ಕಾಗ್ತಿಲ್ಲ, ಬೆನ್ನೋವು ಅಂತ ಅದು ಇದು ಅಂತಿದ್ರು. ನನಗೆ ಸ್ವಲ್ಪ ಯಾಕೋ ಟೆನ್ಷನ್ ಆಯಿತು. ಹಂಗಾಗಿ ನೆಕ್ಸ್ಟ್ ವೀಡಿಯೋನ ನಾನು ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ ಸ್ನೇಹಿತರೆ. ಸುಜಿತ್ತು ಕೂಡ ತುಂಬ ಹಠ ಮಾಡ್ತಿದ್ದ. ಮತ್ತು ನಾನು ಹೋಗಿದ್ದು ಚಂದ್ರಯ್ಯ ರೇಷ್ಮೆ ಮಹಲ್ಗೆ. ಅಲ್ಲಿ ಏನು ಜನ ಇದ್ದಾರೆ ಅಂದರೆ ನನಗೆ ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಲ್ ಹಾಕ್ಸೋಕ್ಕೆ ಅಷ್ಟೊತ್ತಾಗೋಯ್ತು. ಫುಲ್ಲು ರಶ್ಶು. ನಾನು ಹೋಗಿದ್ದು ಬುಧವಾರ, ವೀಕೆಂಡಲ್ಲಿ ಏನು ಹೋಗಿಲ್ಲ, ಆದರೂ ಕೂಡ ಫುಲ್ಲು ರಶ್ಶು. NS ಅಲ್ಲೇ ತೊಗೊಂಡಿದ್ರೆ ಆಯ್ತಲ್ಲಪ್ಪ ಅಂತ ಅನಿಸ್ಬಿಡ್ತು. ಬಟ್ ಫ್ರೆಂಡ್ ಕಾರಣದಿಂದ ಮಿಸ್ ಆಯಿತು. ಮತ್ತು ಮನೆಯವ್ರು ಹೇಳಿದ್ರೆ ಮತ್ತು ಅದು ಬೇರೆ ಬೈತಾರೆ ಅಂತ ಅದೇನು ಹೇಳಲಿಲ್ಲ. ಹಾಗಾಗಿ ಅಲ್ಲೇ ಒಂದು ಮೈಸೂರು ಸಿಲ್ಕ್ ಕೂಡ ನಾನು ತೊಗೊಂಡಿದ್ದೀನಿ. ನಿಮಗೆ ಲಾಸ್ಟ್ ವೀಡಿಯೋನಲ್ಲಿ ಮೈಸೂರು ಸಿಲ್ಕ್ ಬಂದು ಮನೆಯವ್ರು ಕೊಡಿಸಿರೋದು, ಮತ್ತು ಇನ್ನೊಂದೆರಡು ನಾನು ಇದರಲ್ಲಿ ತೊಗೊಂಡಿದ್ದೀನಿ NS ಸಿಲ್ಕಲ್ಲಿ. ನೆಕ್ಸ್ಟ್ ಬ್ಲಾಗಲ್ಲಿ ಖಂಡಿತ ನಾನು ನಿಮಗೆ ಶೇರ್ ಮಾಡ್ತೀನಿ ಯಾವ್ಯಾವ ಸ್ಯಾರಿ ತೊಗೊಂಡಿದ್ದೀರಾ ಅಂತ. ಬಟ್ NS ಅಲ್ಲಿ ಡಿಫ್ರೆಂಟಾಗಿರೋಂಥ ಸ್ಯಾರಿಗಳು ಬೇಕು ಅಂತ ಅಂದರೆ NS ಅಲ್ಲಿ ಸೂಪರಾಗಿರುತ್ತೆ. ಸಿಲ್ಕುಗೆಲ್ಲ ನಾನು ಹೋಗ್ತೀನಿ ಅಂದರೆ ರೇಟ್ಗಳಲ್ಲಿ ಕ್ವಾಲಿಟೀಲಿ ರೇಟಲ್ಲೂ ಅಷ್ಟೇ, ರೇಟ್ಗಳಲ್ಲಿ ಹೇಳಬೇಕು ಅಂತಂದರೆ ಸ್ವಲ್ಪ ಕಡಿಮೆ ಬಜೆಟಲ್ಲಿ ಕಲ್ಲೂರಲ್ಲಿ ಸಿಗತ್ತೆ ಅಂತ ಹೇಳ್ಬೋದು. ಫೈನಲಾಗಿ ಬಂದ್ವಿ. ಅಪ್ಪ ಅಮ್ಮ ಇಬ್ಬರು ಇಲ್ಲಿ ಕೂತಿದ್ರು. ಇಲ್ಲಿ ನೋಡಿ, ಫಸ್ಟೆಲ್ಲ ನೋಡಿದಾಗ ಈ ಥರ ಎಲ್ಲ ಏನೂ ಹಾಕಿರಲಿಲ್ಲ. ಈಗ ನಮ್ಮಪ್ಪ ಎಲ್ಲ ಕವರ್ ಮಾಡಿಸ್ಬಿಟ್ಟಿದ್ದಾರೆ. ಈ ಥರ ಒಳ್ಳೆ ನಮ್ಮ ಗೆಸ್ಟ್ ಹೌಸ್ ಥರ ಕಾಣಿಸ್ತಿದೆ ನಮ್ಮಪ್ಪ ಅವ್ರ ಮನೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ, ಇದು ಜಸ್ಟು ನೆನ್ನೆ ಮುಗ್ದಿರೋ ಅಂಥ ಕೆಲಸ ಇದು. ಒಂದು 15-20 ದಿವಸದಿಂದ ಮಾಡಿದ್ದಾರೆ. ನಮ್ಮ ಮನೆಗೆ ಕೆಲಸ ಮಾಡಿಕೊಡ್ತಾರಲ್ಲ, ಇದು ಏನು ಕಬ್ಬಣದ ವರ್ಕ್ ಎಲ್ಲ ಇದ್ದು ಅಣ್ಣ ಅಂತ ಅವರೇನೆ ಇದೂ ಮಾಡಿಕೊಟ್ಟಿರೋದು. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಈ ಥರದ್ದೆಲ್ಲ ಕಬ್ಬಣದ ಇದು ವರ್ಕ್ ಏನಿರುತ್ತೆ ಇದೆಲ್ಲ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಈ ಮನೆ ಕೂಡ ಕಟ್ಟಿರೋದು ರಾಜಣ್ಣನೇ. ನಮ್ಮ ಮನೆ ಕಟ್ಟಿ ಮತ್ತು ಇವಾಗ ಗೋಡನ್ ಕಟ್ತಿದಾರಲ್ಲ ಆ ಅಣ್ಣನೇ ಈ ಮನೆ, ನಮ್ಮ ತಂದೆ ಮನೆಯೂ ಇದು ಕಟ್ಟಿರೋದು. ಮತ್ತು ನಮ್ಮ ತಂದೆ ಮನೆ ಗುಬ್ಬಿಲಿದೆಯಲ್ಲ ಆ ಮನೆಯೂ ಅವರೇ ಕಟ್ಟಿರೋದು. ನೋಡಿ, ಅಮ್ಮವ್ರ ಮನೆ ಟೆರಸು ಈ ಥರ ಮೇಲೆಲ್ಲ ಈ ಥರ ಇದೆ. ಅಮ್ಮ ಏನು ಬರ್ತಿಲ್ಲ, ಅಮ್ಮ ಆಲ್ರೆಡಿ ಗುಬ್ಬಿಲೇ ಒಬ್ಬರು ಪರಿಚಯದ ಅಂಗಡಿನಲ್ಲಿ ನಮ್ಮ ಅತ್ತೆದಿರಿಗೆಲ್ಲ ಕೊಡಬೇಕಲ್ವ ಬಾಗ್ಣ, ಅದಕ್ಕೆ ಅಮ್ಮವರು ನಡೆಸಿದ್ದಾರೆ ಅತ್ತೆಯವ್ರಿಗೆಲ್ಲ. ನಮ್ಮ ತಂದೆ ಅಣ್ಣ ಅಲ್ವ, ದೊಡ್ಡವರಲ್ವ, ಹಾಗಾಗಿ ಅಮ್ಮವರೆಲ್ಲ ಬಾಗ್ನ ಕೊಡ್ತಾರೆ ತಂಗಿದೀರಿಗೆ, ಇಬ್ಬರು ತಂಗಿಗೆ. ಹಾಗಾಗಿ ಅಮ್ಮ ಆಲ್ರೆಡಿ ಹೋದ ವರ್ಷ ಎಲ್ಲ ಕಲ್ಲೂರಿನಲ್ಲಿ ಕೊಡ್ಸ್ಕೊಂಬಂದಿದೆ, ಈ ವರ್ಷ ಇಲ್ಲೇ ತೊಗೊಂಡಿದ್ದಾರೆ. ಅವರಿಗೆ ಬಾರ್ಡರ್ ಸ್ಯಾರಿಗಳೆಲ್ಲ ಬೇಡ ಅಂತ ಅಂದ್ರಂತೆ, ಅದಕ್ಕೋಸ್ಕರ. ಇನ್ನು ಅಮ್ಮ ಇವತ್ತು ದೋಸೆ ಮಾಡಿದರು, ಮಸಾಲೆ ದೋಸೆ ಮಾಡಿದರು. ನನಗೂ ಯಾಕೋ ಹೊಟ್ಟೆ ಹಸ್ವಾಗ್ತಾಯಿತ್ತು. ಲಾಸ್ಟ್ ಟೈಮು ನಾನು ಮಧ್ಯಾಹ್ನ ಸ್ವಲ್ಪ ತುಂಬ ಲೇಟಾಗಿ ಊಟ ಮಾಡಿದ್ರಿಂದ ಗ್ಯಾಸ್ಟ್ರಿಕ್ ಜಾಸ್ತಿಯಾಗಿ ಪದೇ ಪದೇ ಹೊಟ್ಟೆ ಹಸ್ವಾಗ್ತಿತ್ತು. ಅಮ್ಮ ಮಸಾಲೆ ದೋಸೆ ಮಾಡಿದರು, ಸುಜಿತ್ತು ನಾನು ಇಬ್ಬರು ತಿಂದ್ಕೊಂಡು ಮನೆಯವರು ಒಂದು ತಿಂದರು. ಮತ್ತು ಅಮ್ಮ ಡ್ರೈವರ್ಗೆ ಒಂದು ಕೊಟ್ಟರು, ಅವರು ಒಂದು ತಿಂದು ಮತ್ತು ಟೀ ಕುಡಿದು ಇಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೋಗಿ ಸ್ಯಾರಿನ ಪರ್ಚೇಸ್ ಮಾಡಿ ತುಂಬ ಟೈಮ್ ಆಯಿತು, ರಶ್ ಇದ್ದಿದ್ದರಿಂದ. ಸ್ಯಾರಿನ ಪರ್ಚೇಸ್ ಮಾಡಿ ತಂಗಿ ಮನೆಗೆ ಹೋದ್ವಿ. ಹೇಳಿದ್ನಲ್ಲ ತಂಗಿ ಮನೇಲಿ ಎಲ್ಲ ಅದೇನು ಮರ್ತೋಯ್ತೋ, ಏನು ಗಡಿಬಿಡಿ ಆಯಿತೋ, ನಾನು ಏನೂ ವೀಡಿಯೋನೇ ತಗೊಳ್ಳೋದಕ್ಕಾಗಿಲ್ಲ. ಇವಾಗ ಹೋಗ್ತಾ ಇದ್ದೀನಿ ನೋಡಿ ಕಲ್ಲೂರಿಗೆ. ಸ್ಯಾರಿ ಎಲ್ಲ ತೊಗೊಂಡು ತಂಗಿ ಮನೆಗೆ ಹೋಗಿ ಅಲ್ಲೂ ಸ್ವಲ್ಪ ಊಟ ಮಾಡಿ ನಂತರ 5 ಗಂಟೆ ಆಯಿತು. ಅಲ್ಲಿಂದ ಮನೆಗೆ, ಅಲ್ಲಿಂದ ಹೊರಟಿದ್ದೆ 5 ಗಂಟೆ ಆಯಿತು ನಾನು. ಅಲ್ಲಿಂದ ಬಂದು ಮನೆಗೆ 5:30 ಅಷ್ಟರಲ್ಲಿ ಬಂದ್ಬಿಟ್ವಿ. 5:30 5:45ಕ್ಕೆ ಬಂದ್ವಿ ಕರೆಕ್ಟಾಗಿ. ರೋಹಿತ್ತು ಕಾಲೇಜಿಂದ ವ್ಯಾನ್ ಇಳಿದು ಸೈಕಲ್ ತೊಗೊಂಡು ಬರ್ತಾಯಿದ್ದ. ಅವ್ನು ಬರೋ ಅಷ್ಟರಲ್ಲಿ ಎಲ್ಲೇ ಹೋದರೂ ಅಷ್ಟೇ ಸ್ನೇಹಿತರೆ, ಕರೆಕ್ಟಾಗಿ ಮನೆಗೆ ಬಂದುಬಿಡ್ಬೇಕು ರೋಹಿತ್ ಕಾಲೇಜಿಂದ ಬರೋ ಅಷ್ಟರಲ್ಲಿ. ಯಾಕೆಂದರೆ ಅವ್ನು ಬಂದರೆ ಹೊರಗಡೆನೇ ನಿಂತಿರಬೇಕು, ಅದಕ್ಕೆ ಅವನು ಗೇಟಿನ ಬೀಗ ಎಲ್ಲ ಏನು ತಗೊಂಡು ಹೋಗಿರೋದಿಲ್ಲ. ಫೈನಲಾಗಿ ಬಂದ್ವಿ. ನಮ್ಮ ಫ್ರೆಂಡ್ ಒಬ್ಬರು ಹೇಳಿದರು, ದೇವರ ಮನೆ ಅಥವಾ ಬನಶಂಕರಿ, ಅದು ಹೆಸರು ಎರಡೂ ಇದೆ, ಹೊಸ ಶಾಪ್ ಆಗಿದೆ, ಅಲ್ಲೊಂದು ಸಲ ನೋಡು ಶ್ವೇತಾ ಅಂತ ಅಂದರು. ಮೊನ್ನೆ ಲಾಸ್ಟ್ ಟೈಮು ಪ್ರೇಮ ಅಂತ ಚಿಕ್ಕನಾಯಕನಹಳ್ಳಿಲಿ ನನ್ನ ಫ್ರೆಂಡ್ ಇದ್ದಾಳೆ, ಅವಳು ಬಂದು ಕಡಬ ತವ್ರ ಮನೆ ಬಂದು ಮೊನ್ನೆ ಬಂದಿದ್ಲು. ಶ್ವೇತಾ ಹೋಗು ಅಲ್ಲೊಂದು ಸಲ ಅಂದ್ಲು, ಬಟ್ ನನಗೆ ಟೈಮ್ ಆಗಲಿಲ್ಲ, ಇಲ್ಲೇ ಇಷ್ಟೊತ್ತಾಗೋಯ್ತು. ನಮ್ಮನೆಯವ್ರು ಬೇರೆ ಟೈಮ್ ಇಷ್ಟೊತ್ತು ಹೋಗಿದ್ಯಾ ಒಳಗಡೆ ಅಂತ ಕಯ್ಯ ಕಯ್ಯ ಅಂತ ಇದ್ರು.
ಸರಿ ಇನ್ನು ಬೈತಾರೆ ಅಂತ ಹೇಳ್ಬಿಟ್ಟು ಸ್ಯಾರಿನ ತೊಗೊಂಬಂದಿದ್ದೀನಿ. ಯಾವ್ದು ತೊಗೊಂಬಂದಿದ್ದೀನಿ ಏನು ಅಂತ ತೋರಿಸ್ತೀನಿ. ಆಲ್ಮೋಸ್ಟು ಡಿಸೈನರ್ ಸ್ಯಾರಿಗಳು ಮತ್ತು ವೆರೈಟಿ ಸ್ಯಾರಿಗಳು ಅಂದರೆ ಬನಾರಸಿ ಸಿಲ್ಕು, ಕ್ರೇಪು ಈ ಥರದ್ದೆಲ್ಲ ತೊಗೋಬೇಕು ಡಿಫ್ರೆಂಟ್ ಆಗಿರೋದು ಅಂದರೆ ನನಗೆ NS best ಅನಿಸುತ್ತೆ. ಸಿಲ್ಕಿಗೆಲ್ಲ ಇಲ್ಲಿ ಇಷ್ಟ ಆಗುತ್ತೆ. ಇನ್ನು ಬಿಟ್ಟರೆ ಇನ್ನೆಲ್ಲ ಸ್ಯಾರಿಗಳು ನನಗೆ NS ಅಲ್ಲಿ ಇಷ್ಟ ಆಗುತ್ತೆ. ಇವೆರಡೇ ನಾನು ಎರಡು ಕಡೆನೇ ಸ್ಯಾರಿ ಪರ್ಚೇಸ್ ಮಾಡೋದು, ಇನ್ನೆಲ್ಲೂ ತೊಗೊಳೋದಿಲ್ಲ. NS ಅಲ್ಲಂತೂ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಇಲ್ಲಿ ಮೈಸೂರು ಸಿಲ್ಕ್ ಅಷ್ಟೇ ಒಂದೆರಡು ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಮೊದಲೆಲ್ಲ ವೀಡಿಯೋ ಮಾಡೋ ಅಂಥ ಚಾನ್ಸ್ ಇತ್ತು, ಇವಾಗ ವೀಡಿಯೋ ಮಾಡೋದಕ್ಕೆ ಬಿಡಲ್ಲ. ಇಷ್ಟೇ ನಾನು ತೊಗೊಳೋದಕ್ಕಾಗಿದ್ದು ಸ್ನೇಹಿತರೆ.
ಬೇರೆ ಸ್ಯಾರಿಗಳೆಲ್ಲ.
ಇವತ್ತಿನ ವಿಡಿಯೋ ಏನು ನೋಡೋದಕ್ಕೆ ಹೋಗಲಿಲ್ಲ ನಾನು ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.